ಹಿಂಗೆ ನಡೀತಲ್ಲ.
ಈಗ ಇನ್ನು ಮುಂದೆ ತೀರಾ ಇನ್ನು ನಮಗೆ ಸಾವಕಾಶ ಮಾಡೋರಿಗೆ ಗೊತ್ತಾತಲ್ಲ.
ಈಗ.
ಮೊದಲ ನಾನು ಬರ್ತೀನಿ
ಹಾಂ.
ಆತು ಸರ್.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಹ್ಮ್.
ಗುದ್ದಾರ ಹಂಗೇನಿಲ್ಲ, ಏನಿಲ್ಲ ಬಿಡ್ರಿ. ಏನು ಕಚ್ಚದು ಇಲ್ಲ ಏನು ಸರ್?
ಮತ್ತೆ ಇಲ್ಲಿ ಕೈಗೆ ಅದು
ಇಲ್ಲ ಇಲ್ಲ, ಎಲ್ಲ ಕಡೆ ಇದು ಮಾಡ್ಯಾರ.
ಹೊಟ್ಟಿಗೆ ಅದು ಕೈ. ಹ್ಮ್, ಹೊಡೆದಾರ ಕರೆ.
ಹಾಂ, ಕಚ್ಚದ.
ಇದು ಅಣ್ಣ, ಒಂದು ಇದು ಮಾಡಿ ಎಫ್ I R ಮಾಡೋಣ ಅವ್ನ ಮೇಲೆ.
ಏನು ಗಲಾಟೆ ಸರ್ ಇದು?
ಹಾ.
ಏನು ಗಲಾಟೆ?
ಅದೇ.
ಏನೂ ಇಲ್ರಿ. ಒಟ್ಟು ಅವ್ರ ಮನೆಗೆ ಹೋಗಿದ್ದೀವಿ, ಹೋಗು ತಡಲ್ಲ, ಏ ಬೋಟಿ ಮನೆ ನಮ್ಮ ಮನೆಗೆ ನನ್ನ ಪರ್ಮಿಷನ್ ಇಲ್ಲದೆ ನಿನಗೆ ಯಾವ ಬಾ ಅಂದಾನ ಅಂತೇಳಿ ಬಡ್ಯಾಕ ಶುರು ಮಾಡ್ತಾರೆ.
ಎಲ್ರಿ ಅದು ಗಲಾಟೆ?
ಸೌದಿ ಅವ್ರ ಮನ್ಯಾಗ.
ಇಲ್ಲೇ ರೀ?
ಹಾಂ.
ಹಾಂ, ಏನೋ ವಿಡಿಯೋ ಅದ ಏನು?
ನಮ್ಮ ಕಡೆ ಇಲ್ಲ, ನಮ್ದು ಅದು ಏನೂ ಇಲ್ಲರಲ್ಲ ಸರ್, ಕಾಮನ್ ಬಿಲ್ಡಿಂಗ್.
ಎದಕ್ಕೆ ಹೋಗಿರಿ ನೀವು ರೀ?
ಅವ್ರ ಪ ಅವ್ರ ಅವ್ರ ಬಿ I
ಇವರು ಇವ್ರು ಯಾರು ಗೊತ್ತದಲ್ಲ ಸರ್?
ಇಲ್ಲ ರೀ.
ಇವರು D C C bank union union ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು.
ನಾ ಜಿಲ್ ನೌಕರ ಸಂಘದ ಜಿಲ್ಲಾಧ್ಯಕ್ಷರು.
ಹಾಂ, ನೀವು ರೀ?
ಹಾಂ.
ಹಾ.
ಹಾಂ, ನೀವು ಎದಕ್ಕೆ ಹೋಗಿರಿ ಅಂದ್ರೆ?
ಬ್ಯಾಂಕಿಂದ ಕೆಲಸ ಇತ್ತು ರೀ, ಅವ್ ಅದ್ರ ಸಲುವಾಗಿ ಹೋಗಿದ್ದೀರ.
ಹಾಂ.
ಬ್ಯಾಂಕ್ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಆಗಿದ್ದೀನಿ ಸರ್.
ಸರ್.
ಜಾರಕಿಹೊಳಿ ಸಾವ್ಕಾರ್ ಫಾಲ್ ಓಡಾಡಿದ್ವಿ ಅನ್ನೋದೊಂದು ಭಾಳ ಸಿಟ್ಟು ಅವ್ರಿಗಿತ್ತು ರೀ. ಮೊನ್ನೆ ಅವ್ರ ಹಳ್ಯಾನ್ ಟ್ರಾನ್ಸ್ಫರ್ ಆತ್ರಲ್ಲ, ಶಂಕರ್ ನಂದೇಶ್ವರ ಅಂತೇಳಿ, ಅದನ್ನು ನಾನೇ ಟ್ರಾನ್ಸ್ಫರ್ ಮಾಡಿಸೇನು ಅನ್ನೋ ಸಿಟ್ಟಲೇ ಇವ್ರು ಇದನ್ನೆಲ್ಲ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅದ್ರಾಗ ನಮ್ಮ ಪಾತ್ರ ಏನೂ ಇಲ್ಲ ರೀ. ನಾವು ಹೇಳ್ರಿ ಹಂಗೆ ಆಗ್ತಾವೆ ಹೇಳ್ರಿ ನಾವು.
ಹ್ಞೂ
ಆ ಸಿಟ್ಟು ಇಟ್ಕೊಂಡು ಅವ್ರ ಹಳೆ ಏನೋ ಮುಂಜಾನೆ ಅವ್ರಿಗೆ ಫೋನ್ ಮಾಡಿ ಹೇಳ್ದಂಗೆ ಕಾಣಿಸ್ತಾರೆ ರೀ. ನಾವು ಹೋದ ಕೂಡಲೇ ಇದು ಮಾಡಿ ಕಂಪ್ಲೀಟ್ ಮಾಡ್ತೀನಿ.
ಈಗ ನೀವು ಕಂಪ್ಲೀಟ್ ಮಾಡ್ತೀರಿ ಸ್ಟೇಷನ್ಗೆ?
ನಂದು ಏನೈತೆ ಕಾನೂನಾತ್ಮಕ ಎಲ್ಲ ಹೋರಾಟ ಮಾಡ್ತೀನಿ. ಒಂದು ಕಾನೂನಿಂದ ಹೋರಾಟ ಸಿಗಲಿಲ್ಲ ಅಂದ್ರೆ ನನ್ನ ಸಾವಿಗೆ ನೇರ ಹೊಣೆ ಲಕ್ಷ್ಮಣ್ ಸವದಿ, ಚಿದಾನಂದ ಸವದಿನ.
ಮನುಷ್ಯ ಬಾ.
ಸ್ವಾಭಿಮಾನದ ಮನುಷ್ಯ ಅದೀನಿ ಸರ್ ನಾನು. ಸ್ವಾಭಿಮಾನ ಕಳ್ಕೊಂಡು ಬದುಕುವಂಥ ಶಕ್ತಿನೂ ನನಗಿಲ್ಲ. ಯಾಕಂದ್ರೆ ಈ ವಿಷಯದಾಗ ನನ್ನ ಕಡೆ ಯಾವ ತಪ್ಪು ಆಗಿಲ್ಲ. ಮೊದಲನೇದಾಗಿ ನಾನು ಸೌದಿ ಅವ್ರಿಗೆ ಒಂದು ಮಾತು ಮಾತಾಡಿದ್ದಿಲ್ಲ, ಡೈರೆಕ್ಟ್ ಚಾಲೂನ ಮಾಡ್ಯಾರ. ನನಗೂ ಸ್ವಾಭಿಮಾನ ಸರ್. ಅವ್ರ ಕಡೆ ದುಡ್ಡು ಇರ್ಬೋದು ಸರ್, ನನ್ನ ಕಡೆ ಸ್ವಾಭಿಮಾನ ಭಾಳ ಅದ. ನಾ ಎಂದೂ ಸ್ವಾಭಿಮಾನ ಮಾಡ್ಕೊಂಡು ಸ್ವಾಭಿಮಾನ ಕಳ್ಕೊಂಡು ಬದುಕುವಂಥದ್ದು ಇದು ಮಾಡಿ ಬೇಕಾದ್ರೆ ಸಾಯ್ತೀನಿ, ಖರೆ ಸ್ವಾಭಿಮಾನ ಕಳ್ಕೊಂಡು ಬಿಡಂಗಿಲ್ಲ ಸರ್. ಇಲ್ಲಾಂದ್ರೆ ಅದು ಮುಂದೆ ಏನಾಗ್ತೈತೆ ನೋಡೋಣ ಎಲ್ಲ.
ಪೊಲೀಸ್ ಇಲಾಖೆಗೆ ಏನು ಮನವಿ ಮಾಡ್ತೀರಿ?
ಪೊಲೀಸ್ ಇಲಾಖೆನೂ ಇತ್ತು ಸರ್ ಅಲ್ಲಿ.
ಹ್ಞೂ
ಪೊಲೀಸ್ ಇಲಾಖೆಯವರು ಇದ್ರು ಪಾಪ. ಅವರು ಎಲ್ಲ ಬಾ ಹಿಂಗಾಗಬಾರ್ದು, ಅವ್ರ ಫೀಲಿಂಗ್ಸ್ ನಂಗೆ ಅರ್ಥ ಅದು ಸರ್. ಬಟ್ ಅಧಿಕಾರದ ದಬ್ಬಾಳಿಕೆಯಿಂದ ಅವರು ಏನು ಮಾಡಲಾರ್ದಂಥ ಪರಿಸ್ಥಿತಿ ಒಳಗಿದ್ರು. ಬಟ್ ಅವ್ರ ಬಗ್ಗೆ ನಂದು ಆರೋಪ ಇಲ್ಲ.
ಹ್ಞೂ.